ಈಗಾಗಲೇ ನಮ್ಮ ಈ ಒಂದು ಕಾರ್ಮಿಕ ದಿನಾಚರಣೆಯ ಕಾರ್ಯಕ್ರಮವನ್ನು ನಮ್ಮ ನಮ್ಮ ದಲಿತ ಚಳವಳಿಯ ನಾಯಕರು, ಸಂಯೋಜಕ ಸಮಿತಿಯ ಜಿಲ್ಲಾ ಮುಖಂಡರಾಗಿರ್ತಕ್ಕಂಥ ನಮ್ಮ ಮೆಕ್ಯಾನಿಕ್ ಶ್ರೀನಾರಾಯಣವರಾಗಿದ್ದರು, ಅವರಿಗೂ ಕಾರ್ಮಿಕ ದಿನಾಚರಣೆಯ ಈ ಒಂದು ಕಾರ್ಯಕ್ರಮದ ಸ್ವಾಗತವನ್ನು ಬಯಸ್ತಾ ಬಂದಿರ್ತಕ್ಕಂಥ ಎಲ್ಲ ಅತಿಥಿಗಳಿಗೆ ವಿಶ್ವ ಕಾರ್ಮಿಕ ದಿನಾಚರಣೆ.
ಆ, ವಿಶ್ವ ಕಾರ್ಮಿಕರ ದಿನದ ಪ್ರ- ಅಂಗವಾಗಿ ಆ, ವಂಶೋದಯ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದೀವಿ. ಸೊ ಈ ಶಿಬಿರದಲ್ಲಿ ಈ ಶಿಬಿರದಲ್ಲಿ ಆ, ಆ, ಉಚಿತವಾಗಿ ಮಧುಮೇಹ ತಪಾಸಣೆ, ಆ, ರಕ್ತದೊತ್ತಡದ ತಪಾಸಣೆ, ಬಿ ಪಿ ಶುಗರ್ದು ತಪಾಸಣೆ ನಡೆಯುತ್ತೆ. ಆ, ಹಾಗಾಗಿ ಅದೇ ರೀ- ಅದೇ ಮುಖಾಂತರ ನಾವು ಮೆಡಿಸಿನ್ಸ್ ಕೂಡ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ವಂಶೋದಯ ಆಸ್ಪತ್ರೆ one fifty bed hospital. So ಅದರಲ್ಲಿ fifty bed I C U ಎಲ್ಲ ಇರ್ತದೆ. ಎಮರ್ಜೆನ್ಸಿಗೆ ನೀವು ಟ್ವೆಂಟಿ ಫೋರ್ ಬೈ ಸೆವೆನ್ ಯಾವ್ದಾದ್ರು ಟೈಮಲ್ಲಿ ನೀವು ಬಂದು ಕಾಂಟ್ಯಾಕ್ಟ್ ಮಾಡ್ಬೋದು. ಆ, ಎಲ್ಲಾ ರೀತಿಯಾದಂತಹ ಚಿಕಿತ್ಸೆಗಳು ನಮ್ಮ ಆಸ್ಪತ್ರೆಯಲ್ಲಿ ಆ, ದೊರೆಯುತ್ತೆ. ಅದೇ ರೀತಿ ಪ್ರತಿ ಸೋಮವಾರ ಕಿಡ್ನಿ ಕ್ಯಾಂಪ್ ಅನ್ನ ಮಾಡ್ಕೊಂಡಿದ್ದೀವಿ. ಸೊ ಇದನ್ನ ಉಪಯೋಗಿಸ್ಕೋಬೇಕು ಸಾರ್ವಜನಿಕರು. ಅದೇ ರೀತಿ ಪ್ರತಿ ಮಂಗಳವಾರ ನ್ಯೂರಾಲಜಿ ಕ್ಯಾಂಪ್ ಅನ್ನ ಕೂಡ ಹಮ್ಮಿಕೊಂಡಿದ್ದೀವಿ. ಇದನ್ನು ಕೂಡ ಸಾರ್ವಜನಿಕರು ಉಪಯೋಗಿಸ್ಕೋಬೇಕು. ಆ, ಅದೇ ರೀತಿ ಇದೇ ತಿಂಗಳು ಹನ್ನೆರಡನೇ ತಾರೀಕು ಆ, ವಿಶ್ವ ತಾಯಂದ್ರ ದಿ- ದಿನದ ಅಂಗವಾಗಿ ಆ, ಮಹಿಳೆಯರಿಗೆ, ಎಸ್ಪೆಷಲಿ ಮಹಿಳೆಯರಿಗೋಸ್ಕರ ಇದನ್ನ ಮಾಡ್ತಾ ಇದೀವಿ. ಸೊ ಇದನ್ನ ಮಹಿಳೆಯರು ಕೂಡ ಉಪಯೋಗಿಸ್ಕೋಬೇಕು ಅಂತ ಆ, ಕೇಳ್ಕೊಳ್ತೀನಿ. Thank you.
ವಿಶ್ವ ಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ವಂಶೋದಯ ಆಸ್ಪತ್ರೆ, ಕಣ್ಣಿನ ಆಸ್ಪತ್ರೆ ಮತ್ತು ಗ್ರಾಮ ಗ್ರಾಮ ಭಾರತಿ ಟ್ರಸ್ಟ್ ವತಿಯಿಂದ ವಂಶೋದಯ ಆಸ್ಪತ್ರೆಯಿಂದ ಸಿಬ್ಬಂದಿಯವರೆಲ್ಲ ಬಂದಿದ್ದಾರೆ. ಉಚಿತ ಬಿ ಪಿ ಆಗ್ಬೋದು, ಶುಗರ್ ಆಗ್ಬೋದು, ಆ, ಕಣ್ಣಿನ ಟೆಸ್ಟಿಂಗ್ ಆಗ್ಬೋದು ಮತ್ತು ವಾಸನ್ I care ಸಂಸ್ಥೆಯವರು ಬಂದಿದ್ದಾರೆ. ಈ ಈ ಉಪಯೋಗ ಈ ಈ- ಈ ಒಂದು ಇದು ಸಾರ್ವಜನಿಕರು ಸ- ಸದುಪಯೋಗ ಪಡಿಸ್ಕೊಂಡು ಎಲ್ಲರೂ ಅನುಕೂಲ ಮಾಡ್ಕೊಳ್ಬೇಕಾಗಿ ಎಲ್ರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮ, ಈ grama bharati trust ಅವರು ಈ ತರ ಕಾರ್ಯಕ್ರಮ ಸುಮಾರು ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ಸಾರ್ವಜನಿಕರಿಗೆ ತುಂಬಾ ಆ, ಅನುಕೂಲ ಅನುಕೂಲ ಆಗ್ತಾ ಇದೆ. ಇದೇ ತರ ಕಾರ್ಯಕ್ರಮಗಳು ಇನ್ನು ಮುಂದೆ ಈ ವಂಶೋದಯ ಆಸ್ಪತ್ರೆ ಆ, ವೃಂದದವರು ಮತ್ತೆ ವಾಸನ್ ಐಕೇರ್ ಸಂಸ್ಥೆಯವರು ಸಹ ಅಟ್ಲೀಸ್ಟ್ ತಿಂಗಳಿಗೆ ಆ, ಒಂದು ಮೂರ್ನಾಲ್ಕು ಕಡೆ ಹಮ್ಮಿಕೊಳ್ಬೇಕು. ಈ ಈ ಒಂದು ಕಾರ್ಯಕ್ರಮ ನಮ್ಮ Mulbagal ತಾಲೂಕು ಬಿಟ್ಟು ಪಂಚಾಯತಿ ವೈಸಲ್ಲಿ, ಪಂಚಾಯತಿ ವೈಸು ಮತ್ತೆ ಗ್ರಾಮಗಳಲ್ಲಿ ಎಲ್ಲಿ ಜನರು ಅಧಿಕ ಇರ್ತಾರೆ ಆ ಕಡೆ ಎಲ್ಲ ಹೋಗ್ಬಿಟ್ಟು ಹೋಬ್ಳಿ ವೈಸ್ ಇದೆಲ್ಲ ಕಾರ್ಯಕ್ರಮ ಮಾಡ್ಕೊಂಡು ನಾವು ಅಭಿವೃದ್ಧಿ ಪಡಿಸಿ ಜನರಿಗೆ ಅನುಕೂಲ ಅನುಕೂಲ ಆಗ್ಬೇಕು ಅಂತ ಹೇಳ್ತಾ ಇಷ್ಟು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮ್ಮಲ್ಲಿ ನಾವು ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.